ದಿನಾಂಕ ಒಂದನೇ ತಾರೀಕು ಒಂದು ಸಂಬಂಧಪಟ್ಟ ಸಕ್ಷಮ ಪ್ರಾಧಿಕಾರದವರು ಸರ್ವೆ ಮಾಡುವಂತ ಸಂದರ್ಭದಲ್ಲಿ ಒಂದು ಘಟನೆ ಆಗಿದೆ. ಆ ಘಟನೆಯಲ್ಲಿ ಲೇಡಿ ಮತ್ತೆ ಅವ್ರ ಜೊತೆ ಇದ್ದಂಥವ್ರು ಬಹಳಷ್ಟು ಜನ ಹಲ್ಲೆ ಮಾಡಿದ್ದಾರೆ ಅಂತ ಮೂರು ಪ್ರತ್ಯೇಕ ಪ್ರಕರಣಗಳು ದಾಖಲಾಗಿದೆ.
ಇನ್ನೂ ಮಾಡಿಲ್ಲ.
ಆ ಮೂರು ಪ್ರತ್ಯೇಕ ಪ್ರಕರಣಗಳಲ್ಲಿ ಒಂದು ಪ್ರಕರಣದಲ್ಲಿ ಅರೆಸ್ಟ್ ಮಾಡೋ ಅವಶ್ಯಕತೆ ಇದೆ ಅಂತ ತನಿಖಾಧಿಕಾರಿ ಆರೋಪಿತರ ಹಿನ್ನೆಲೆ ಮತ್ತು ಅವರ ಸ್ವಭಾವವನ್ನು ತಿಳ್ಕೊಂಡು ಸುಮಾರು ಹತ್ತಕ್ಕೂ ಹೆಚ್ಚು ಜ ಎಂಟರಿಂದ ಹತ್ತು ಜನ ಮಹಿಳಾ ಅಧಿಕಾರಿ ಸಿಬ್ಬಂದಿಗಳು ಅರೆಸ್ಟ್ ಮಾಡುವಂತ ಸಂದರ್ಭದಲ್ಲಿ ಆಕೆ ಗಾಡಿ ಒಳಗಡೆ ಹೋದ್ಮೇಲೆ ಆಕೆ ಬಟ್ಟೆಯನ್ನ ಕಳೆದಿದ್ದಾಳೆ.
ಹನುಮಂತ, ಹಚ್ತೀನಿ ಒಂದು ಒಂದು ಹತ್ತು. ಹಾಂ, ಆಯ್ತು ಆಯ್ತು, ನಾನು ಒಂದು ಹತ್ತು ನಿಮಿಷ ಹಚ್ತೀನಿ. ಹ್ಞೂ, ಹಾಂ, ನಾನು ನೋಡ್ತೀನಿ ಒಂದೇ ನಿಮಿಷ. ಹ್ಞೂ.
ಸೊ ಆಗ ಇಮಿಡಿಯೇಟ್ ಆಗಿ ನಮ್ಮ ಮಹಿಳಾ ಅಧಿಕಾರಿ ಸಿಬ್ಬಂದಿಗಳು ರೆಸಿಸ್ಟ್ ಮಾಡಿದಾಗ್ಯೂ ಕೂಡ ಕಳೆದಿದ್ದಾಳೆ. ಹಾಗಾಗಿ ಅಲ್ಲಿ ಸ್ಥಳೀಯರ ಸಹಾಯ ಪಡ್ಕೊಂಡು ಒಂದು ಬಟ್ಟೆಯನ್ನು ತಗೊಂಡ್ಬಂದು ಹಾಕಿದ್ದಾರೆ. ಸೊ ಅಷ್ಟಾಗಿಯೂ ಕೂಡ ಒಂದು ವಿಡಿಯೋ ವೈರಲ್ ಆಗಿದೆ. ಅದರಲ್ಲಿ ಈ ತರ ಆಗಿದೆ ಅಂತಂದು ಅಷ್ಟೇ ಹೇಳಿದ್ದಾರೆ, ಯಾವ ಏನು. ಈ ಮಹಿಳೆಯ ವಿರುದ್ಧ ಒಟ್ಟು ಒಂಬತ್ತು ಪ್ರಕರಣಗಳು ಇವತ್ತು ದಾಖಲಾಗಿದೆ. ಎಂಟು ಕೇಶವಾಪುರದಲ್ಲಿ ಮತ್ತು ವಿದ್ಯಾಗಿರಿ ವಿದ್ಯಾಗಿರಿ ಧಾರವಾಡದಲ್ಲಿ. ಸೊ ನಮ್ಮ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಮೇಲೆ ಕೂಡ ಹಲ್ಲೆ ಕಚ್ಚಿರುವಂಥದ್ದು. ಇಬ್ರು ನಮ್ಮ ಮಹಿಳಾ ಪಿ ಎಸ್ ಐಗಳಿಗೆ ತುಂಬಾ ಬ್ಯಾಡ್ಲಿ ಹೊಟ್ಟೆ ಭಾಗ ಕಚ್ಚಿದ್ದಾರೆ. ಪ್ರಕರಣ ದಾಖಲಾಗಿದೆ.
ಹಾಂ, ಎರಡು ಜನ ಇದು.
ಸಮಗ್ರ ತನಿಖೆ
ಸರ್, ಈಗ ಅದು ನಮ್ಗೆ ಕೇಳ್ಪಟ್ಟಿದ್ದು ಅದು ಫ್ಯಾಮಿಲಿ ಮ್ಯಾಟರ್ ಇತ್ತು ಆ್ಯಕ್ಚುಲಿ ಸ್ಟಾರ್ಟಿಂಗ್ ಇನಿಷಿಯಲ್ ಸ್ಟೇಜ್.
ಹ್ಮ್
ಆಮೇಲೆ ಇದು ರಾಜಕೀಯವಾಗಿ ಪ್ರೇರಿತವಾಗಿ ಬಿಂಬಿಸ್ತಾ ಇದೆ ಅಂತ. ಯಾಕಂದ್ರೆ ನಮ್ಗೆ ನಾವು ಐ ವಿಟ್ನೆಸ್
ಈಗ ನಮಗೆ ಮಾಹಿತಿ ಬಂದದ್ದು, ನಮಗೆ ಸದ್ಯದ ಮಾಹಿತಿ ಬಂದಿರುವಂತದ್ದು, ಈಕೆ ಯಾರಿದ್ದಾರೆ, ಈಕೆ ಬ್ರದರ್ ಒಬ್ರು ಸರ್ವೆ ಮಾಡುವಂತ ಸಂದರ್ಭದಲ್ಲಿ ಹೋದಾಗ ನೀವ್ ಯಾಕೆ ಬಂದಿದ್ದೀರಿ ಅಂತ ಅಬ್ಜೆಕ್ಟ್ ಮಾಡಿದ್ದಾರೆ. ಅಬ್ಜೆಕ್ಟ್ ಮಾಡಿದ್ದು ನಂತರ ಮುಂದುವರೆದು ಇದು ಮಾಡಿದ್ದಾರೆ. ನಾವು ಬಿ ಎಲ್ ಒ ಕಡೆಯಿಂದ ನೀವು ಕರ್ತವ್ಯ ಕಡ್ಡಿಪಡಿಸಿದ್ದೀರಾ, ಕಂಪ್ಲೇಂಟ್ ಕೊಡೋಕೆ ಕೊಡಿ ಅಂತ ಹೇಳಿದ್ರು. ಅವ್ರು ಕೊಡ್ಲಿಲ್ಲ. ಸರ್ ನಾವ್ ಇದೇ ಮಾಡ್ಬೇಕಾಗುತ್ತೆ, ಕಿರಿಕಿರಿ ಆಗುತ್ತೆ ಅಂತಂದು. ಅಲ್ಲಿ ನಡೆದ ಸಂಘರ್ಷದ ಮೇಲೆ ಮೂರು ಪ್ರತ್ಯೇಕ ಪ್ರಕರಣ ದಾಖಲಾಗಿತ್ತು. ಮತ್ತು ನಾಲ್ಕನೇ ಪ್ರಕರಣ ನಮ್ಮ ಪೊಲೀಸ್ ಸಿಬ್ಬಂದಿ ಮತ್ತು ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿದ್ರು.
ಸಿಬ್ಬಂದಿ. ಯಾಕಂದ್ರೆ ಒಂದು ವಿಡಿಯೋದಲ್ಲಿ ನಾವು ನೋಡಿ ಸರ್, ಆ ಮಹಿಳೆ ನೈಟಿ ಹಾಕೊಂಡು ಕೆಲವು ಪುರುಷರನ್ನು ಒದಿತಿದ್ದಾರೆ. ಅವ್ರ ಮೇಲೆ ಏನಾದ್ರು ಕ್ರಮ ತಗೊಂಡ್ರೆ ಸರ್?
ಅದೇ ಮೂರು ಪ್ರತ್ಯೇಕ ಪ್ರಕರಣ ದಾಖಲಾಗಿರುವಂಥದ್ದು.
ಓಕೆ,
ಯಾಕೆ ಒಂದನೇ ತಾರೀಕು ಆಗಿರುವಂಥ ಘಟನೆ ಅದು. ಐದನೇ ತಾರೀಕು ಇದು ವಿಡಿಯೋ ಏನು ಬಂದಿದೆ ಇವಾಗ ಗಾಡಿ ಒಳಗಡೆ ವಿವಸ್ತ್ರ ಆಗಿರುವಂಥದ್ದು, ಅದು ಐದನೇ ತಾರೀಕು ಬಂದಿರುವಂಥದ್ದು. ಇದರಲ್ಲಿ ಪೊಲೀಸರ ಮೇಲೆ ಒಂದು ವಿಷಯ ತಾವು ಗಮನಿಸಬೇಕಾಗುತ್ತೆ. ಒಬ್ಳು ಮಹಿಳಾ ಆರೋಪಿಗಳನ್ನ ಅರೆಸ್ಟ್ ಮಾಡ್ಲಿಕ್ಕೆ ಹತ್ತು ಜನ ಮಹಿಳಾ ಸಿಬ್ಬಂದಿ ಅಧಿಕಾರಿಗಳು ಯಾಕೆ ಹೋಗ್ತಾರೆ? ಯಾಕಂದ್ರೆ ಅಲ್ಲೇನಾದ್ರೂ ನ್ಯೂಸೆನ್ಸ್ ಮಾಡೋಕೆ ಸಾಧ್ಯತೆ ಇರುತ್ತೆ. ಯಾಕೆ ಈ ತರ ಎಲ್ಲ ಜನ ಕರ್ಸುವಂಥದ್ದು, ಬೆಂಬಲಿಗರು ಕರ್ಸುವಂಥದ್ದು, ಈ ಥರದ್ದೆಲ್ಲ ಆಗುತ್ತೆ ಅಂತಂದು ಸಂಪೂರ್ಣವಾಗಿ ಎಲ್ಲಾ ಮುಂಜಾಗ್ರತೆ ವಹಿಸಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಹೋಗಿದ್ದಾಗ್ಯೂ ಕೂಡ ಈ ಒಂದು ಘಟನೆ ಆಗಿದೆ.
ಇದೇನು ಪೊಲೀಸ್ ಆಯುಕ್ತರಾಗಿ ನಿಮ್ಮ ಮೇಲೆ ಒಂದು ಕೆಟ್ಟ ಹೆಸರು ಬರ್ಲಿಕ್ಕೆ ಈ ತರ ಮಾಡಿ ಸಂಚು ಮಾಡ್ತಾ ಇದ್ದಾರಾ ಅಥವಾ ಹೆಂಗೆ ಅಂತ ಹೆಂಗೆ ನೋಡ್ಬೋದು ಸರ್?
ಆ ಥರದ್ದೇನಿಲ್ಲ, ಯಾರ ಮೇಲೆ ಕೆಟ್ಟ ಹೆಸರು ತರುವಂಥದ್ದೇನಿಲ್ಲ. ಯಾವುದೇ ಒಂದು ಘಟನೆ ನಡೆದಂಥ ಸಂದರ್ಭದಲ್ಲಿ ನಾವು ನಿಷ್ಪಕ್ಷಪಾತವಾಗಿ ತನಿಖೆಯನ್ನ ಅಥವಾ ವಿಚಾರಣೆಯನ್ನ ಮಾಡಬೇಕಾಗುತ್ತೆ. ಅಲ್ಲಿ ಹೋಗಿರುವಂಥ ಮಹಿಳಾ ಸಿಬ್ಬಂದಿಗಳು ಅಲ್ಲೆಲ್ಲ ಪಿ ಎಸ್ ಐಗಳು, ಎ ಎಸ್ ಐಗಳ ಮೇಲೆ ಯಾವ ರೀತಿ ಹಲ್ಲೆ ಮಾಡಿದ್ದಾರೆ ಅನ್ನೋದು ತಾವು ನೋಡಿದ್ದೀರಿ.
ಮತ್ತೆ ಹತ್ತು ಜನ ಮಹಿಳಾ ಸಿಬ್ಬಂದಿಗಳು ಇದ್ದಂಥ ಸಂದರ್ಭದಲ್ಲಿ ಒಬ್ರು ಮಹಿಳೆ ಇನ್ನೊಬ್ರು ಮಹಿಳೆ ವಿವಸ್ತ್ರಗೊಳಿಸ್ಲಿಕ್ಕೆ ಯಾರಿಗಾದ್ರೂ ಸಾಧ್ಯ?
ಕರೆಕ್ಟ್.
ಮತ್ತೆ ಆಕೆ ಗಾಡಿ ಹತ್ಕೋಬೇಕಾದ್ರೆ ಬಹಳ ಸ್ಪಷ್ಟವಾಗಿ ಬಟ್ಟೆ ಹಾಕೊಂಡಿದ್ದಾರೆ.
ಹ್ಮ್ ಹ್ಮ್
ಒಳಗೆ ಹೋದಾಗ ಏಕೆ ಇನ್ಫ್ಯಾಕ್ಟ್ ಆ ಲೇಡಿ ಉಟ್ಕೊಂಡಿದ್ದಂಥ ಬಟ್ಟೆ ಏನಿತ್ತು, ಸೀರೆ ಏನಿತ್ತು, ಆ ಸೀರೆ ತಗೊಂಡು ಅವ್ರ ಸಿಸ್ಟ್ರಿಗೆ ಕತ್ತು ಬಿಗಿಯುವಂತ ಕೆಲಸ ಮಾಡಿದ್ರು ಅಂತ ನಮ್ಮ ಅಧಿಕಾರಿಗಳು ಹೇಳ್ತಾರೆ. ಯಾಕೆ ಅಂತಂದ್ರೆ ಅರೆಸ್ಟ್ ಅವಾಯ್ಡ್ ಮಾಡುವಂಥದ್ದು, ಎಂಬರಾಸ್ಮೆಂಟ್ ಕ್ರಿಯೇಟ್ ಮಾಡೋದು, ನ್ಯೂಸೆನ್ಸ್ ಕ್ರಿಯೇಟ್ ಆದ ಸಂದರ್ಭದಲ್ಲಿ ಪೊಲೀಸರು ಹೋಗ್ತಾರೆ ಬಿಟ್ಟು, ಇದೆಲ್ಲ ಕಾರಣಗಳಿರುತ್ತೆ. ಸಮಗ್ರ ವಿಚಾರಣೆ ಇಷ್ಟಾಗಿಯೂ ಕೂಡ ಒಂದನೇ ತಾರೀಕಿಂದ ಐದನೇ ತಾರೀಕುವರೆಗೂ ಏನಾಯ್ತು ಅನ್ನೋದು ಸಮಗ್ರ ವಿಚಾರಣೆ ಮಾಡಲಿಕ್ಕೆ ನಾನು ಸೂಚನೆ.
ಯಾಕಂದ್ರೆ ನೀವು ದ- ದಟ್ಟ ಅಧಿಕಾರಿ ಇದ್ರಿ ಸರ್. ನೀವು ಬಂದ್ಮೇಲೆ ಶಾಂತಿ ಸುವ್ಯವಸ್ಥೆ ತುಂಬಾ ಕಾಪಾಡ್ಪಟ್ಟಿತ್ತು. ಅದ್ರ ಮೇಲೆ ಏನಾದರೂ ಪ- ಪೊಲೀಸರು ಕೆಟ್ಟ ಹೆಸರು ತರಲಿಕ್ಕೆ ಈ ತರ ರಾಜಕೀಯ ಪಿತೂರಿ ಯಾವ್ದಾರು
ಈಗ ನೋಡಿ ನೋಡಿ ಬಹಳ ಸ್ಪಷ್ಟವಾಗಿ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸುಮಾರು ಇಪ್ಪತ್ತು ಲಕ್ಷದಷ್ಟು ಜನ ಹುಬ್ಬಳ್ಳಿ ಧಾರವಾಡದಲ್ಲಿದ್ದಾರೆ. ನಮ್ಮಲ್ಲಿ ಸುಮಾರು ನಾಲ್ಕರಿಂದ ಐದು ಸಾವಿರ ಪ್ರಕರಣಗಳು ದಾಖಲು ಮಾಡ್ಕೊತೀವಿ. ಈ ಒಂದು ಘಟನೆ ಪೊಲೀಸರ ಬದ್ಧತೆ ಏನಿದೆ ಅದನ್ನ ಡಿಫೈನ್ ಮಾಡೋಕ್ಕಾಗಲ್ಲ.
ವರ್ಚಸ್ಸಿಗೆ
ಬಹಳ ಸ್ಪಷ್ಟವಾಗಿ ಈಗಷ್ಟೇ ಎಲ್ಲರಿಗೂ ಗೊತ್ತಾಗಿರುತ್ತೆ ಏನಾಗಿದೆ ಅನ್ನುವಂಥದ್ದು. ಮತ್ತೆ ಇಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಅದು ಗಾಡಿ ರಸ್ತೆ ಮೇಲೆ ನಿಂತ್ಕೊಂಡು ಹತ್ತಿಸ್ಬೇಕಾದ್ರೆ ಅಲ್ಲಿ ನೂರಾರು ಜನ ಅವ್ರದ್ದೇ ಯಾರು ಆರೋಪಿತ ಮಹಿಳೆ ಇದ್ದಾರೆ, ಅವ್ರು ಸಂಬಂಧಪಟ್ಟವರು ಇದ್ದಂಥ ಸಂದರ್ಭದಲ್ಲಿ ಯಾರಾದರೂ ಈ ತರ ಕೃತ್ಯ ಮಾಡ್ಲಿಕ್ಕೆ ಆಗುತ್ತೆ. ಮತ್ತೆ ಹತ್ತು ಜನ ಮಹಿಳಾ ಸಿಬ್ಬಂದಿ ಅಧಿಕಾರಿಗಳಿದ್ದಂಥ ಸಂದರ್ಭದಲ್ಲಿ ಯಾರನ್ನ ಆ ಥರ ಮಾಡಿದಾಗ ಅದನ್ನ ಸಹಿಸ್ತಾರೆ. ಸೊ ಇದು ನಾವು ಬೇರೆ ಕಡೆ ನೋಡಿದ್ದೀವಿ, ಕೆಲವು ಪುರುಷ ಆರೋಪಿಗಳು ಸೂಸೈಡ್ ಅಟೆಂಪ್ಟ್ ಮಾಡುವಂಥದ್ದು, ವಿಷ ಕುಡಿಯುವಂಥದ್ದು, ಟಾಯ್ಲೆಟ್ ನೀರನ್ನು ಕುಡಿಯುವಂಥದ್ದು, ಹಗ್ಗ ಹಾಕೊಂಡು ನೇಣಾಕೊಳ್ಳೋ ಪ್ರಯತ್ನ ಮಾಡುವಂಥದ್ದು, ಮನೆ ಮೇಲಿಂದ ಕೆಳಗಡೆ ಎಗರುವಂಥದ್ದು, ಗಾಡಿಯಿಂದ ಕೆಳಗೆ ಬೀಳುವಂಥದ್ದು, ಈ ಥರದ್ದೆಲ್ಲ ಸಾಕಷ್ಟು ನೋಡಿದ್ದೀವಿ ನಾವು. ಆದ್ರೆ ಈ ತರ ಒಂದು ಘಟನೆ ನಾವು ನೋಡಿಲ್ಲ. ನೋಡ್ತೀವಿ, ನಮ್ಮ ಹತ್ರ ಕೂಡ ಸಾಕಷ್ಟು ಸಾಕ್ಷ್ಯಾಧಾರಗಳಿದಾವೆ, ಏನಾಯ್ತು ಅನ್ನುವಂಥದ್ದು ಅದನ್ನೆಲ್ಲ ಪರಿಶೀಲನೆ ಮಾಡ್ತೀವಿ.
ಏನಾದರೂ ಪೀಸ್ ಮೀಟಿಂಗ್ ಎಲ್ಲ ಸಿಟಿಸನ್ಸ್ ಕರೆದು.
ಅಲ್ಲ, ಅವಶ್ಯಕತೆ ಬಿದ್ದರೆ ಡೆಫಿನೆಟ್ಲಿ ಮಾಡೋಣ.
ಮತ್ತೆ ಕೆಲವೊಂದು ಕಡೆ ನಾವು ನೋಡಿದೀವಿ ಸರ್, ಕೆಲವೊಂದು ಕಡೆ ಸಿ ಸಿ ಕ್ಯಾಮ್ರಾಸ್ ಇರಲ್ಲ ಆಕ್ಚುಲಿ ಮೆನಿ ರೆಸಿಡೆನ್ಷಿಯಲ್ ಏರಿಯಾ, ಅದರಿಂದನೂ ತುಂಬಾ ಕ್ರೈಮ್ಸ್ ಆಗ್ತಾ ಇದೆ.
ಸರ್, ಈಗ ನೋಡಿ, ಹುಬ್ಬಳ್ಳಿ ಧಾರವಾಡ ಸುಮಾರು ಒಂದು ಎರಡು ನೂರು ಸ್ಕ್ವೇರ್ ಕಿಲೋಮೀಟರ್ಗಿಂತ ಹೆಚ್ಚು ಏರಿಯಾ ಇದೆ.
ಅದೊಂದು ಅವೇರ್ನೆಸ್ ಒಂದು ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ.
ಸಿ ಸಿ ಟಿ ವಿ ಹಾಕುವಷ್ಟು ಹಾಕ್ಬೋದು, ಪ್ರಮುಖ ಸ್ಥಳಗಳಲ್ಲಿ ಹಾಕ್ಬೋದು, ಮನೆ ಮನೆಗೆ ವೈಯಕ್ತಿಕವಾಗಿ ಅವ್ರು ಮನಸ್ಸು ಮಾಡಿದ್ರೆ ಹಾಕೋಬೋದು.
ಅದೇ ಅದೇ
ಎಲ್ಲ ಜಾಗಗಳಲ್ಲಿ ಹಾಕೋದು ಒಂದು ಪ್ರೋಸೆಸ್ ಅದು. ಈಗ ಹತ್ತು ವರ್ಷದ ಕೆಳಗೆ ಕಂಪೇರ್ ಮಾಡಿದ್ರೆ ಇವಾಗ ಜಾಸ್ತಿ ಇದೆ So ಹಂಗಾಗಿ ಮತ್ತೆ ಈಕೆ ವೈದ್ಯಕೀಯ ಪರೀಕ್ಷೆ ಮತ್ತು ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರಾದ ಸಂದರ್ಭದಲ್ಲೂ ಕೂಡ ಏನೂ ಹೇಳಿಲ್ಲ.
far better. Okay,
ಯಾಕೆ ಈ ಥರ ಮಾಡ್ಕೊಂಡ್ರು ಅನ್ನುವಂಥದ್ದು ಪರಾಮರ್ಶೆ ಮಾಡ ಮಾಡ್ಕೊಳ್ಳುವಂಥದ್ದು. ಮತ್ತೆ ಅಷ್ಟಾಗಿಯೂ ಕೂಡ ಒಂದನೇ ತಾರೀಕಿಂದ ಐದನೇ ತಾರೀಕುವರೆಗೂ ಏನೆಲ್ಲ ಘಟನೆ ನಡೀತು ಅದೆಲ್ಲ ಸಂಪೂರ್ಣ ಘಟನೆ ನಾನು ನಮ್ಮ D C P law and order ಕಡೆಯಿಂದ ವಿಚಾರಣೆ ಮಾಡಿಸ್ತೀನಿ.
thank you thank you.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.